ನಿನ್ನೆ ಫೈನಾನ್ಸ್ ಮಿನಿಸ್ಟರ್ ಆದ ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ಅನ್ನ ಮಂಡನೆ ಮಾಡಿರ. ಮಂಡನೆ ಮಾಡಾನ ಮಾರುಕಟ್ಟೆ ಪರಿಸ್ಥಿತಿ ನಿನ್ನೆ ಏನು ಸರಿ ಇಲ್ಲಾಗಿತ್ತ. ಭಾಳ ಹೆವಿ ವೀಕ್ಷಕರೇ ಫಾಲ್ ನಮ್ಮ ಮಾರ್ಕೆಟ್ ನಿನ್ನೆ ತೋರ್ಸಿತ್ತ. ಬಟ್ ಇವತ್ತಿನ ದಿನ ಮಾರುಕಟ್ಟೆ ಗ್ರೀನ್ದಾಗೈತಿ, ಚಲೋ ಪಾಸಿಟಿವ್ನಾಗ ಮಾರುಕಟ್ಟೆ ಕ್ಲೋಸಿಂಗ್ ಕೊಟ್ಟೈತಿ. ನಿಫ್ಟಿನೂ ಸಹ 25,000 ಕೆಳಗೇನು ಹೋಗಿತ್ತ. ಈಗ ಮತ್ತೆ ಫೈನಲಿ ಇವತ್ತು 25,000 ಮ್ಯಾಗ ಬಂದೈತಂತ ನಾವು ಅನ್ಬೋದ. ಅದ ಕಾರಣ ಮಾರುಕಟ್ಟೆ ಇವತ್ತು ಯಾಕೆ ಗ್ರೀನ್ ಇತ್ತ, ಅದ್ರಿಂದ ಮೇನ್ ಕಾರಣಗಳು ಏನಂತ ತಿಳ್ಕೊಳ್ಳೋನು. ಮತ್ತು ಬಜೆಟ್ ಬಗ್ಗೆ ಒಂದ್ ದಿನ ಕಳೆದಾಗನ ಸ್ಪಷ್ಟವಾಗಿ ಇನ್ನೂ ಸ್ವಲ್ಪ ನಮಗೆ ಗುರ್ತಾಗೈತ್ರಿ. ಅದ ಕಾರಣ ಅದ್ರ ಬಗ್ಗೆನೂ ತಿಳ್ಕೊಳ್ಳೋನು, ಏನೇನು ಪಾಸಿಟಿವ್ ಇದಾವ ಏನೇನಂತ. ಅದ ಕಾರಣ ಈ ವಿಡಿಯೋಗೆ ಲೈಕ್ ಮಾಡಿರ್ಕ್ಲ ಇದ್ರೆ ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕ್ಲ ಇದ್ರೆ ಸಬ್ಸ್ಕ್ರೈಬನ್ನು ಮಾಡ್ರಿ. ನೋಡ್ಬೋದು ಇವತ್ತು ನಿಫ್ಟಿ 1.06% ಏರೈತ್ರಿ, 262 ಪಾಯಿಂಟ್, 25,000 ಲೆವೆಲ್ದ ಮ್ಯಾಕ್ ಕ್ಲೋಸಿಂಗ್ ಕೊಟ್ಟೈತಿ. ಅದ ಕಾರಣ ಇದೊಂದು ಪಾಸಿಟಿವ್ ಪಾಯಿಂಟ್ ಅನ್ಬೋದ. ಸೆನ್ಸೆಕ್ಸ್ ಅನ್ನು ಸಹ 1.71% ಏರೈತಿ ಮತ್ತು ಬ್ಯಾಂಕ್ ನಿಫ್ಟಿನೂ ಸಹ 0.35% ಏರೈತಿ. ಮೂರು ಇಂಡೆಕ್ಸ್ಗಳು ಇವತ್ತು ವೀಕ್ಷಕರೇ ಪಾಸಿಟಿವ್ನ ಇದ್ದು, ಅದ ಕಾರಣ ನಿಮ್ಮ ಪೋರ್ಟ್ಫೋಲಿಯೋನು ಪಾಸಿಟಿವ್ ಇರೋ ಸಂಭಾವನೆಯನ್ನು ಹೆಚ್ಚಿತ್ತಂತ ನಾವು ಅನ್ಬೋದ. ಬಟ್ ಈಗ ಎಂಡ್ ಆಗೋಗೋ ತನಕ ಪಾಸಿಟಿವ್ನ ಕ್ಲೋಸಿಂಗ್ ಕೊಟ್ಟವ್ರಿ. ಬೆಳಿಗ್ಗೆ ನೋಡಿದ್ರೆ ನೀವು ಮಾರ್ಕೆಟ್ ಭಾಳ ಕುಸಿದಿತ್ತ. ಮಧ್ಯಾಹ್ನ 11, 11:30 ತನಕ ಮಾರ್ಕೆಟ್ ಹೆವಿ ವೀಕ್ಷಕರೇ ಫಾಲ್ ಕಾಣಿತ್ತ. ಬಟ್ ಆಮ್ಯಾಗ 12 ಗಂಟೆ ನಂತರ ಮಾರುಕಟ್ಟೆ ಚಲೋ ರ್ಯಾಲಿ ತೋರಿಸಿ ಡೇದ ಹೈ ಮ್ಯಾಗ ಕ್ಲೋಸಿಂಗ್ ಕೊಟ್ಟಿತ್ತಂತ ನಾವು ಅನ್ಬೋದ. ಎದಕ್ಕೆ ಬೆಳಿಗ್ಗೆ ಫಸ್ಟ್ ಡೌನ್ ಇತ್ತು ಮಾರ್ಕೆಟ್, ಅದ್ರ ಬಗ್ಗೆನೂ ಫಸ್ಟ್ ತಿಳ್ಕೊಂಬಿಡೋಣ್ರಿ. ಗ್ಲೋಬಲ್ ಮಾರ್ಕೆಟ್ದಾಗ US ಏನು ಫ್ಯೂಚರ್ಸ್ ಇರ್ತಾವ ಅವು ಭಾಳ ಬಿದ್ದಿದ್ದು ಮತ್ತು ಏಷ್ಯನ್ ಮಾರ್ಕೆಟನ್ನು ಪಾಸಿಟಿವ್ ಎಲ್ಲ ಇದ್ದು ಬೆಳಿಗ್ಗೆ ಬೆಳಿಗ್ಗೆ. ಅದರದನ ಪರಿಣಾಮ ಮಾರುಕಟ್ಟೆ ಮ್ಯಾಗ ಬಿದ್ದಿತ್ತ. ಅದ ಕಾರಣ ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಬಿದ್ದಿತ್ರಿ. ಬಟ್ ಮಧ್ಯಾಹ್ನ ಮಧ್ಯಾಹ್ನ ಮತ್ತು ಮಾರುಕಟ್ಟೆ ಏರ್ಬಿಡ್ತಾ. ಏರಿತ್ತು ಎದಕ್ಕಂತ ಈಗ ಅದ್ರ ಬಗ್ಗೆನೂ ಕಾರಣಗಳು ತಿಳ್ಕೊಳ್ಳೋನು. ಅದಕ್ಕಿಂತ ಮೊದಲು ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ನೋಡ್ಬಿಡೋಣ್ರಿ. ನೋಡ್ಬೋದು, mid cap 150 index 0.99% ಏರೈತಿ. Small cap 250 index ಅನ್ನು ಸಹ 0.56% ಏರೈತಿ. ಮತ್ತು ನಾವು ನಿಫ್ಟಿದ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರ 50 ಸ್ಟಾಕ್ಗಳನ್ನಾಗ ಬರೀ 11 ಸ್ಟಾಕ್ಗಳು ಬೀಳತ್ತಿದ್ದು, ಉಳಿದಿದ್ದ 39 ಸ್ಟಾಕ್ಗಳ ಏರಾತಿದ್ದು ರೀ. ಬ್ಯಾಂಕ್ ನಿಫ್ಟಿದಾಗನು ನೋಡ್ಬೋದು, 14 ಸ್ಟಾಕ್ಗಳನ್ನಾಗ 5 ಸ್ಟಾಕ್ಗಳು ಬೀಳತ್ತಿದ್ದು, ಉಳಿದಿದ್ದ 9 ಸ್ಟಾಕ್ಗಳೇ ಏರಾತಿದ್ದು. ಎಷ್ಟು ಬುಲ್ಲಿಶ್ನೆಸ್ ಇತ್ತಂತ ನೀವು ಇದ್ರ ಮುಖಾಂತರ ತಿಳ್ಕೊಬೋದಾ. NSE ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರ 3286 ಸ್ಟಾಕ್ಗಳನ್ನಾಗ 1549 ಸ್ಟಾಕ್ಗಳು ಏರಾತಿದ್ದು, 1638 ಸ್ಟಾಕ್ಗಳು ಬೀಳತ್ತಿದ್ದು. ಓವರ್ ಆಲ್ NSE ಇದು ಎಲ್ಲಾ ಸ್ಟಾಕ್ಗಳು ನೋಡ್ರ ಬೀಳೋ ಸ್ಟಾಕ್ಗಳ ಸಂಖ್ಯೆನ ಹೆಚ್ಚೈತ್ರಿ. ಬಟ್ ಭಾಳನು ಇತ್ತನಾಗ ಬರಂಗಿಲ್ಲ. ಓವರ್ ಆಲ್ 50-50 ಏರೋದನ್ನು ಬೀಳೋದನ್ನು ಸ್ಟಾಕ್ಗಳು ಇದ್ದು ಅಂತ ನಾವು ಅನ್ಬೋದ. ಇದ್ರ ಮುಖಾಂತರ ನಮಗೇನು ಗೊತ್ತಾಗ್ತೈತೆ ಅಂತಂದ್ರೆ ಇವತ್ತ ಮಾರ್ಕೆಟ್ದಾಗ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳು ಅಷ್ಟೇ ಭಾಳ ಪಾಸಿಟಿವ್ ಇದ್ದು ರೀ, ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ಸ್ಟಾಕ್ಗಳಿಗಿಂತ ಅಂತನೂ ನಮಗೆ ಈ ಡೇಟಾಲೇ ಗೊತ್ತಾಗ್ತೈತಿ. ಬರೀ ಮಾರುಕಟ್ಟೆ ಇವತ್ತು ಪಾಸಿಟಿವ್ ಯಾಕಿತ್ತ? ಭಾರತದ ಮಾರುಕಟ್ಟೆ ಇವತ್ತು ಯಾಕೆ ಪಾಸಿಟಿವ್ನಾಗನ ಕ್ಲೋಸಿಂಗ್ ಕೊಟ್ಟೈತಿ? ನಿನ್ನೆರೆ ಮಾರುಕಟ್ಟೆ ಹೆವಿ ಫಾಲ್ ಕಾಣಿತ್ತ.
ಎಲ್ಲ ಹೂಡಿಕೆದಾರರ್ಗ ಭಾರತದ ಸ್ಟಾಕ್ ಮಾರ್ಕೆಟ್ ಮ್ಯಾಗಿಂದ ವಿಶ್ವಾಸ ಹೋಗ್ಬಿಟ್ಟಿತ್ತು. ಈಗೇನು ಇರಂಗಿಲ್ಲ, ಇದೇನು ರಿಟರ್ನ್ ಕೊಡಂಗಿಲ್ಲ, ಬೀಳ್ಕೊಂಡನ ಹೋಗ್ತೈತೆ ಅಂತ ಎಲ್ಲಾರ್ದು ತಲೆಯಾಗ ಬಂದೈತಿ ಇನ್ವೆಸ್ಟರ್ಸ್ ತಲೆಯಾಗ. ಬಟ್ ವೀಕ್ಷಕರೇ ನೋಡ್ಬೋದ, ಗ್ರೀನ್ ನಾಗನ ಕ್ಲೋಸಿಂಗ್ ಕೊಟ್ಟೈತಿ. ಅದು ಎದಕ್ಕೆ ಕೊಟ್ಟೈತೆ ಅಂತ ಈಗ ತಿಳ್ಕೊಳ್ಳೋನು. ಒಂದನೇ ಮೇನ್ ಕಾರಣ ಜಗತ್ತದ ಎಲ್ಲಕ್ಕಿಂತ ಶ್ರೀಮಂತ ವ್ಯಕ್ತಿಯಾದ ಎಲನ್ ಮಸ್ಕ್ ಅವರ. ಎಲನ್ ಮಸ್ಕ್ ಅವರ ನಿನ್ನೆ ಒಂದು ಟ್ವೀಟ್ ಮಾಡಿ ತಿಳಿಸಿರ. ಏನು ತಿಳಿಸಿರಂತಂದ್ರ, ಏನಿದೆ ಗ್ಲೋಬಲ್ದ ವೀಕ್ಷಕರೇ ಪವರ್ ಐತಿ ಅಥವಾ ಬ್ಯಾಲೆನ್ಸ್ ಆಫ್ ಪವರ್ ಐತಿ, ಗ್ಲೋಬಲ್ದ ಏನು ಬ್ಯಾಲೆನ್ಸ್ ಆಫ್ ಪವರ್ ಐತಿ ಅದ ಚೇಂಜ್ ಆಗತೈತಿ. ಏನು ಮೊದಲ ಯುರೋಪಿಯನ್ ಕಂಟ್ರಿಗಳ್ನಾಗ ಮತ್ತು ಯುನೈಟೆಡ್ ಸ್ಟೇಟ್ಸ್ ಕಡೆ ಭಾಳ ಪವರ್ ಇರ್ತಿತ್ತ, ಅದ ಚೇಂಜ್ ಆಗಿ ಏಷ್ಯನ್ ಕಂಟ್ರಿಗಳ ಕಡೆ ಹೊಂಟೈತಿ, ಏಷ್ಯಾ ಖಂಡ ಕಡೆ ಹೊಂಟೈತಿ. ಅದ್ರಾಗೂ ಮೇನ್ ಚೀನಾ ಮತ್ತು ಭಾರತ ಕಡೆ ಭಾಳ ಹೊಂಟೈತಿ ಇದು ಪವರ್ ಅಂತ ಅಂದ್ರ, ಅದ ಒಂದು ಕಾರಣದಿಂದ ಭಾರತದ ಮಾರುಕಟ್ಟೆಗೆ ಪಾಸಿಟಿವ್ ಆತ. ಅದ್ರದನ ಪರಿಣಾಮ ಇವತ್ತು ಮಾರುಕಟ್ಟೆನ ಕಾಣೈತಂತ ನಾವು ಅನ್ಬೋದ. ಮತ್ತೊಂದು ನಾವು ವೀಕ್ಷಕರೇ ಡೇಟಾ ನೋಡ್ರ, ಏನು ಗ್ಲೋಬಲ್ದ GDP growth ಐತಿ 2026ನಾಗ, ಅತ್ರ ವೀಕ್ಷಕರೇ ಚೀನಾ ಎಲ್ಲಕ್ಕಿಂತ ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡೈತ್ರಿ ಗ್ಲೋಬಲ್ GDPನಾಗ. ಚೀನಾ 26.6% ಕಾಂಟ್ರಿಬ್ಯೂಟ್ ಮಾಡೈತಿ ಗ್ಲೋಬಲ್ದ GDP ಗ್ರೋತ್ನಾಗ ಅಥವಾ ಗ್ಲೋಬಲ್ದ ಗ್ರೋತ್ನಾಗ ಅಂತ ನಾವು ಅನ್ಬೋದ. ಇಂಡಿಯಾ ಸೆಕೆಂಡ್ ನಂಬರ್ನಾಗ ಐತಿ, 17% ಕಾಂಟ್ರಿಬ್ಯೂಟ್ ಮಾಡೈತಿ ಗ್ಲೋಬಲ್ದ ಗ್ರೋತ್ನಾಗ. ಯುನೈಟೆಡ್ ಸ್ಟೇಟ್ಸ್ 9.9% ಮಾಡೈತಿ. ನೋಡ್ಬೋದು, ಯುನೈಟೆಡ್ ಸ್ಟೇಟ್ಸ್ಗಿಂತನೂ ಇಂಡಿಯಾ ಮತ್ತು ಚೀನಾ ಹೆಚ್ಚು ಗ್ಲೋಬಲ್ ಗ್ರೋತ್ನಾಗ ಕಾಂಟ್ರಿಬ್ಯೂಟ್ ಮಾಡಿದ್ರಿಂದ 2026ನಾಗ ಅತ್ತದನ್ನ ಪಾಸಿಟಿವ್ ನ್ಯೂಸ್ ಬಂದಿದ್ರಿಂದನೂ ಮಾರುಕಟ್ಟೆ ಇವತ್ತು ಪಾಸಿಟಿವ್ನ ಕ್ಲೋಸಿಂಗ್ ಕೊಟ್ಟಾವ ಅಂತ ನಾವು ಅನ್ಬೋದ. ಎರಡನೇ ಕಾರಣ ಏನಂತಂದ್ರೆ ವೀಕ್ಷಕರೇ, IMF the data. IMF the global GDP ಡೇಟಾದ ಅನುಮಾನ ಬಂತ. ಅದೆಷ್ಟಿತ್ತಂತಂದ್ರೆ 2026ನಾಗ 3.3% ಇರ್ಬೋದು ಅಂತ ಅನುಮಾನ ಹಚ್ಚಿದಾರ. 2027ನಾಗ 3.2% global GDP growth ಇರ್ಬೋದು ಅಂತ ಅನುಮಾನ ಹಚ್ಚಿದಾರ. 2027ನಾಗ ಸ್ವಲ್ಪ ಕಡಿಮೆ ಮಾಡ್ಯಾರ. ಬಟ್ ಭಾರತದ GDP ನೀವು ನೋಡ್ಬೋದ, 7%ಗಿಂತ ಹೆಚ್ಚಿನಾಗ ಗ್ರೋ ಆಗ್ತೈತೆ ಅಂತ ವೀಕ್ಷಕರೇ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಅವರ ತಿಳಿಸಿದಾರ. ಅದ ಕಾರಣ ಗ್ಲೋಬಲ್ GDPಯನ್ನ ಕಂಪೇರ್ ಮಾಡ್ರೆ ಭಾರತದ ಭಾಳ ಇರತೈತಿ. ಹತ್ರತನ ಪಾಸಿಟಿವ್ ಪರಿಣಾಮ ಅಥವಾ ಭಾರತದ ಎಕನಾಮಿ ಸ್ಟ್ರಾಂಗ್ ಐತಿ, ಭಾರತ ಬೆಳ್ಯಾತೈತಂತ ಈ ಒಂದು ಡೇಟಾಲೇನು ಗುರುತಾಗೋದ್ರಿಂದನೂ ಮಾರುಕಟ್ಟೆ ಇವತ್ತು ಗ್ರೀನ್ ನಾಗನ ಕ್ಲೋಸಿಂಗ್ ಕೊಟ್ಟಿತ್ತು ಅಥವಾ ಭಾರತದ ಮಾರುಕಟ್ಟೆ ಸ್ಟ್ರಾಂಗ್ ಅನ್ನ ಐತಿ ಇಷ್ಟು ಬಿದ್ರನು ಅಂತನೂ ನಾವು ಅನ್ಬೋದ. ಮಾರುಕಟ್ಟೆಗಿಂತ ಭಾರತದ ಎಕನಾಮಿ ಭಾಳ ಸ್ಟ್ರಾಂಗ್ ಐತೆ ಅಂತ ನಾವು ಅನ್ಬೋದ. ಮತ್ತೊಂದು ಮೂರನೇ ಕಾರಣ ಏನಿರ್ಬೋದು ಅಂತಂದ್ರೆ ನಿಫ್ಟಿ 50ದ ಅರ್ನಿಂಗ್ಸ್. ನಾವು ಅನಾತಿದ್ದು 2-3 ವರ್ಷ ಆತ ಮಾರುಕಟ್ಟೆನಾಗ ಅರ್ನಿಂಗ್ಸನ್ನ ಬರುವಾತ, ಏನೋ ಕಂಪ್ನಿಗಳು ಚಲೋ ಅರ್ನಿಂಗ್ಸನ್ನು ಕೊಡುವಲ್ಲು, ಅದ ಕಾರಣ ಮಾರುಕಟ್ಟೆ ಕುಸಿಯತೈತಂತ. ಬಟ್ ನಾವು ಫೈನಲಿ ವೀಕ್ಷಕರೇ ಫೈನಾನ್ಷಿಯಲ್ ಇಯರ್ 27ದಾಗ ನಿಫ್ಟಿ 50ದು ಸ್ಟಾಕ್ಗಳದ ಅರ್ನಿಂಗ್ಸ್ ಗ್ರೋತ್ ನೋಡ್ರ 14.5% ಇರ್ಬೋದಂತ ಅನುಮಾನ ಹಚ್ಚಿದಾರ. ಅದ ಕಾರಣ ಡಬಲ್ ಡಿಜಿಟ್ನ್ಯಾಗ ನಿಫ್ಟಿ 50ದ ಕಂಪ್ನಿಗಳದ ಅರ್ನಿಂಗ್ಸ್ ಗ್ರೋತ್ ಇರ್ಬೋದಂತ ಅನುಮಾನ ಹಚ್ಚಿದ್ರಿಂದನೂ ಇದ್ರಲ್ಲೇನೋ ನಮಗೆ ಗೊತ್ತಾಗ್ತೈತಿ ಭಾರತದ ಸ್ಟಾಕ್ ಮಾರ್ಕೆಟ್ ಪಾಸಿಟಿವ್ ಐತಿ, ಭಾರತದ ಏನು ಎಕನಾಮಿ ಐತಿ ವೀಕ್ ಆಗತೈತೆ ಅಂತ ಎಲ್ಲರೂ ಅನ್ನತ್ತಾರ. ಬಟ್ ಇವೆಲ್ಲ ಡೇಟಾಗಳನ್ನು ನೋಡ್ರ ಇದ್ರಲ್ಲೇನೋ ಗೊತ್ತಾಗ್ತೈತಿ ಭಾರತದ ಎಕನಾಮಿನೂ ಪಾಸಿಟಿವ್ ಐತಂತ. ಅದು ಒಂದು ಕಾರಣದಿಂದ ಕಂಪ್ನಿಗಳ್ನಾಗ ಅರ್ನಿಂಗ್ಸ್ ಬರಾತೈತೆ ಅನ್ನೋ ಕಾರಣದಿಂದನೂ ಈ ಥರ ನಿಫ್ಟಿ 50 ಇವತ್ತು ಗ್ರೀನ್ನಾಗ ಕ್ಲೋಸಿಂಗ್ ಕೊಟ್ಟೈತಿ. ಅಥವಾ ಲಾಂಗ್ ಟರ್ಮ್ನಾಗ ಮಾರುಕಟ್ಟೆ ಪಾಸಿಟಿವ್ ಇರೋ ಸಂಭಾವನೆನ ಭಾಳ ಹೆಚ್ಚೈತಂತ ನಮಗೆ ಇವೆಲ್ಲ ಡೇಟಾ ಮುಖಾಂತರ ಗುರ್ತಾಗ್ತೈತಿ. ಮತ್ತೊಂದನ್ನು ಪಾಯಿಂಟ್ ಐತಿ, ಅದು ಕವರ್ ಮಾಡೇ ಬಿಡೋನು. ಇವತ್ತು ಮೇನ್ ಇವತ್ತಿನ ದಿನಾನ ಏರಾಕ್ ಮೇನ್ ಕಾರಣ ಏನಂತಂದ್ರೆ ಕ್ರೂಡ್ ಆಯಿಲ್ ಪ್ರೈಸ್. ಕ್ರೂಡ್ ಆಯಿಲನ್ನು ವೀಕ್ಷಕರೇ ಭಾಳ ಬಿದ್ದೈತಿ. ನಾ ಷೇರು ಮಾರುಕಟ್ಟೆ ವಾರದ ಕತೆ Vaibhav Patil ಜೊತೆ ಅಂತ ಏನು ವಿಡಿಯೋ ಮಾಡಿದ್ನಿ, ಅವಾಗ ಕ್ರೂಡ್ ಆಯಿಲ್ ತರಾಗು ಬ್ರೆಂಟ್ ಕ್ರೂಡ್ ಆಯಿಲ್ $70 ಟಚ್ ಆಗ್ಬೋದಂತ ಅನ್ನತೀನಿ ನಾ. ಬಟ್ ನೋಡ್ಬೋದ ಮತ್ತೆ ಬಿದ್ದ $65.97 ಬಂದೈತ್ರಿ. ಬ್ರೆಂಟ್ ಕ್ರೂಡ್ ಆಯಿಲ್ ಆಗಲಿ WTI crude oil ಆಗಲಿ ಭಾಳ ಬಿದ್ದಾವ. ಅದ ಕಾರಣ ಮಾರುಕಟ್ಟೆಗೆ ಪಾಸಿಟಿವ್ ಆತ ಭಾರತದ ಅಂತ ಮಾರುಕಟ್ಟೆಗೆ. ಯಾಕಂತಂದ್ರೆ ಭಾರತ ಹೆಚ್ಚು ಕ್ರೂಡ್ ಆಯಿಲನ್ನು ಇಂಪೋರ್ಟ್ ಮಾಡ್ಕೋಬೇಕಾಗ್ತೈತೆ ಅನ್ನೋ ಕಾರಣದಿಂದ. ಅದ ಕಾರಣ ವೀಕ್ಷಕರೇ ಇದು ಒಂದು ಪಾಸಿಟಿವ್ ನ್ಯೂಸ್ ಆತ ಭಾರತದ ಎಕನಾಮಿ ದೃಷ್ಟಿಯಿಂದ, ಮಾರುಕಟ್ಟೆ ದೃಷ್ಟಿಯಿಂದ. ಅದರದನ ಪರಿಣಾಮ ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಕಾಣೈತೆ ಅನ್ಬೋದ. ಮತ್ತೊಂದನ್ನು ಕಾರಣ ಏನಂತಂದ್ರೆ ರುಪೀಸ್ ಮತ್ತು ಡಾಲರ್ ವಿರುದ್ಧ ರುಪೀಸ್ ಸ್ವಲ್ಪ ಸ್ಟ್ರಾಂಗ್ ಐತ್ರಿ ಇವತ್ತು. ಅದು ಒಂದು ಕಾರಣದಿಂದ ಮಾರುಕಟ್ಟೆ ಈ ಥರ ಗ್ರೀನ್ನಾಗನ ಐತಂತ ನಾವು ಅನ್ಬೋದ. ಮತ್ತು ನಾವು ಇವತ್ತಿಂದ FI DIs data ನೋಡ್ರ, DIs ನೋಡ್ಬೋದ 2411 ಕೋಟಿ ಸೆಲ್ಲಿಂಗ್ ಮಾಡ್ಯಾರ. FIs 1859 ಕೋಟಿದ ಸೆಲ್ಲಿಂಗ್ ಮಾಡ್ಯಾರ. FIs selling ಇವತ್ತೂ ಇತ್ತರಿ, ಬಜೆಟ್ ಆಗಿ ನೆಕ್ಸ್ಟ್ ದಿನಾನು FIs selling ಐತೆನ, ಬಟ್ ಸ್ವಲ್ಪ ಕಡಿಮೆ ಐತಂತ ನಾವು ಅನ್ಬೋದ. ಈಗ ಎಲ್ಲರೂ ಏನನ್ನತ್ತಾರ ಅಂತಂದ್ರೆ ದೊಡ್ಡ ದೊಡ್ಡ ಹೂಡಿಕೆದಾರರ ಈಗ ಭಾರತದ ಮಾರುಕಟ್ಟೆಗೆ ಭಾರತದೇನು ಎಕನಾಮಿ ಈಗ ನಡ್ದೈತಿ, ಅದಕ್ಕೆ FIs ಅನ್ನು ಚೇಂಜ್ ಆಗಾಕನ ಬೇಕಾ, ಅವ್ರದ್ದು ಮನಸ್ಥಿತಿ ಚೇಂಜ್ ಆಗಾಕನ ಬೇಕಾ, ಎಷ್ಟು ಸೆಲ್ಲಿಂಗ್ ಮಾಡೋರಿದ್ದಾರೆ. ಒಂದು ಉದಾಹರಣೆಲೆ ನಾವು ತಿಳ್ಕೊಬೇಕಂತಂದ್ರೆ ಈಗ ನೀವು ಒಬ್ಬರ ಮದುವೆ ಆಗಿರಂತ ತಿಳ್ಕೊರಿ. ಇದೊಂದು ಉದಾಹರಣೆ ಹಂಗೆ ತಿಳ್ಕೊಳ್ಳೋ ಸಂಬಂಧ ಸರಳ ನಾವು ಏನೇ ತಿಳ್ಕೊಬೇಕಂತಂದ್ರೆ ಒಬ್ಬ ಹುಡುಗಿಗೆ ನೀವು ಮದುವೆ ಆಗಿರಿ, ಆಕೇನ್ರೆ ಚಲೋ ಇಲ್ಲ, ಆಕಿನ ಗುಣ ಚಲೋ ಇಲ್ಲ, ಆಕಿನ ಕೂಡ ನಿಮಗೆ ಹೊಂದ್ವಾತಂದ್ರೂ ನೀವು ನಿರ್ವಾಹ ಇಲ್ದ ಹೊಂದ್ಸ್ಕೊ ಅಂತ ನಡೀತಿರ್ಲ ರೀ. ಅದೇ ಥರ FIs ಪರಿಸ್ಥಿತಿಗೆ ಮುಂದೆ ಆಗ್ಬೋದು ಅನ್ನೋ ಥರ ಭಾರತದ ಮಾರುಕಟ್ಟೆ ಅವ್ರಿಗೆ ಸೇರಲಿಲ್ಲ ಅಂತಂದ್ರೂ ಅವ್ರಿಗೆ ನಿರ್ವಾಹ ಇಲ್ಲ ಇರಾಕನ ಬೇಕಾ. ಅದು ಒಂದು ಉದಾಹರಣೆಯಲ್ಲೇ ನಾವು ಸರಳವಾಗಿ ತಿಳ್ಕೊಬೋದು FI DIs selling ಮತ್ತು ಇದ್ರ ಮುಖಾಂತರ. ಮತ್ತು ನಾವು ಸ್ವಲ್ಪ ಬಜೆಟ್ ಬಗ್ಗೆ ಸ್ವಲ್ಪ ಇನ್ನೂ ಡೀಟೇಲ್ದಾಗ ಗುರ್ತಾಗೈತ್ರಿ. ಬಜೆಟ್ ಬಗ್ಗೆ ಎಷ್ಟು ದಿನಗಳು ಕಳ್ಕೊಂತ ಹೋಗ್ತಾವೆ ಈಗ ಅಷ್ಟು ದಿನ ಡೀಟೇಲ್ದಾಗ ನಮಗೆ ಗುರ್ತಾಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಈಗ ಸದ್ಯ ಮತ್ತು ಇವತ್ತಿನ ಪ್ರಕಾರ ಏನೇನು ಗೊತ್ತಾಗೈತಿ, ಏನೇನು ನಾವು ತಿಳ್ಕೊಂತೀವಿ ಇನ್ನ ಹೆಚ್ಚಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, ಒಂದೇ ಪಾಸಿಟಿವ್ ಕೆಪೆಕ್ಸ್ ನಿನ್ನೆ ವಿಡಿಯೋನಾಗನ ತಿಳಿಸೀನಿ, ಗೌರ್ಮೆಂಟ್ ಕೆಪೆಕ್ಸ್ ಹೆಚ್ಚು ಮಾಡೈತಿ, ಅದ ಕಾರಣ ಇದು ಒಂದು ಪಾಸಿಟಿವ್ ಇನ್ಫ್ರಾಸ್ಟ್ರಕ್ಚರ್ ಅಂತ ಕಂಪ್ನಿಗಳ್ಗ. ಎರಡನೇದ ಡಿಫೆನ್ಸ್. ಡಿಫೆನ್ಸ್ಗೆ ಏನು ಚಲೋ ಸಿಕ್ಕಿಲ್ಲ ಅಂತ ಎಲ್ಲರೂ ಅನ್ನತ್ತೀರ, ಬಟ್ ಇನ್ನು ಡೀಟೇಲ್ದಾಗ ನಾವು ತಿಳ್ಕೊಂಡ್ರೆ ಡಿಫೆನ್ಸ್ಗೆ ಚಲೋ ಕೊಟ್ಟಾರಿ ಗೌರ್ಮೆಂಟ್, ಭಾಳ ಚಲೋ ಅನ್ನಕ್ಕೆ ಬರಂಗಿಲ್ಲ, ಬಟ್ ಹೋದ ಸಲಕ್ಕಿಂತ ಈ ವರ್ಷ ಚಲೋ ಬಜೆಟ್ ಕೊಟ್ಟಾರ ಡಿಫೆನ್ಸ್ಗೆ ಅಂತ ಅನ್ಬೋದ. ಅತ್ರ ಮೇನ್ ಈ ವರ್ಷದ ಬಜೆಟ್ನಾಗ ಡಿಫೆನ್ಸ್ಗೆ 7.85 ಲ್ಯಾಕ್ ಕರೋಡ್ ಖರ್ಚು ಮಾಡೋರಿದ್ದಾರ. ಅದು ವೀಕ್ಷಕರೇ ಹೋದ ವರ್ಷನ ಕಂಪೇರ್ ಮಾಡ್ರೆ ಈ ವರ್ಷನಾಗ 15% ಇದು ಗ್ರೋತ್ ಆಗೈತೆ ಅಂತ ನಾವು ಅನ್ಬೋದ. ಅತ್ರ ಮತ್ತೊಂದು ಎಲ್ಲಕ್ಕಿಂತ ಗುಡ್ ನ್ಯೂಸ್ ಏನಂತಂದ್ರೆ ಇದು 7.85 ಲಕ್ಷ ಕೋಟಿ ಏನೈತಿ ಅತ್ರಾಗ 1.39 ಲಕ್ಷ ಕೋಟಿ, 1.39 ಲಕ್ಷ ಕೋಟಿ ಬರೀ ಡೊಮೆಸ್ಟಿಕ್ ಏನು ಮ್ಯಾನುಫ್ಯಾಕ್ಚರರ್ ಇದಾರ, ಡಿಫೆನ್ಸ್ ಸಂಬಂಧ ಯಾವ್ಯಾವ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾವ ನಮ್ಮ ದೇಶದ ಕಂಪ್ನಿಗಳು, ಅಂಥವ್ರ ಕಡೆನ ಬಾಯ್ ಮಾಡ್ಬೇಕಂತ ಅಷ್ಟು ರೊಕ್ಕ ರಿಸರ್ವ್ ಇಟ್ಟಾರ. ಅಂದ್ರೆ ಫಾರಿನ್ದಿಂದನೂ ನಾವು ತರಿಸ್ಕೊಳ್ಳೋರ, ಬಟ್ ಇಷ್ಟು ರೊಕ್ಕ ರೇ 1.39 ಲಕ್ಷ ಕೋಟಿ ಬರೀ ನಮ್ಮ ದೇಶದ ಡಿಫೆನ್ಸ್ ಕಂಪ್ನಿ ಕಡೆಯಿಂದನ ನಾವು ಬಾಯ್ ಮಾಡೋರ. ಅದ ಕಾರಣ ದೇಶೀಯ ಡಿಫೆನ್ಸ್ ಕಂಪ್ನಿಗಳ್ಗೆ ಅದು ಒಂದು ಗುಡ್ ನ್ಯೂಸ್ ಅನ್ನ ಅಂತ ನಾವು ಅನ್ಬೋದು. ಇದೇ ಡಿಫೆನ್ಸ್ಗೆ ಈಗ ಸದ್ಯ ಇಷ್ಟೆಲ್ಲ ಡೀಟೇಲ್ ನಮಗೆ ಗುರ್ತೈತಿ. ಮತ್ತೊಂದು ಸೆಮಿ ಕಂಡಕ್ಟರ್ ಆಲ್ರೆಡಿ ನಾ ತಿಳಿಸೀನಿ ನಿನ್ನೆ ವಿಡಿಯೋನಾಗ, 40,000 ಕೋಟಿ ಹತ್ರಾಗನು ಖರ್ಚು ಮಾಡೋರಿದ್ದಾರೆ. ರೈಲ್ವೆನಾಗನು ಆಲ್ರೆಡಿ ನಾ ಹೇಳೀನಿ ಫಸ್ಟ್ ವಿಡಿಯೋನಾಗನ, 7 ಹೈ ಸ್ಪೀಡ್ ರೈಲ್ವೆಯನ್ನು ಕನೆಕ್ಟ್ ಮಾಡೋರಿದ್ದಾರೆ. ನಮ್ಮ ದೇಶದ ದೊಡ್ಡ ದೊಡ್ಡ ಆರ್ಥಿಕ ಕೇಂದ್ರಗಳಿಗೆ, ದೊಡ್ಡ ದೊಡ್ಡ ಸಿಟಿಗೊಳಗೆ ಕನೆಕ್ಟ್ ಮಾಡಕ್ಕೆ ಇವು 7 ಟ್ರೈನ್ಗಳವ. ಅದರಿಂದ ಭಾರತದ ಟ್ರಾನ್ಸ್ಪೋರ್ಟೇಷನ್ ಈಸಿ ಆಗೋದ, ಭಾರತದ ಇನ್ಫ್ರಾಸ್ಟ್ರಕ್ಚರ್ ಚಲೋ ಆಗೋದ. ಇವೆಲ್ಲ ಚಲೋ ಆತಂದ್ರೆ ಖಂಡಿತವಾಗಿ ದೇಶ ಗ್ರೋ ಮಾಡ್ತೈತಿ. ದೇಶ ಗ್ರೋ ಮಾಡ್ರ ಮಾರುಕಟ್ಟೆನೂ ಗ್ರೋ ಮಾಡ್ತೈತೆ ಅಂತನೂ ಅಂದಾಜು ಹಚ್ಚಿದಾರ. ಅದೇ ಕಾರಣ ಅದು ಒಂದು ಪಾಸಿಟಿವ್ನ ಅನ್ಬೋದು ನಮ್ಮ ದೇಶದ ಮಾರುಕಟ್ಟೆಗೆ. ಮತ್ತೊಂದು ಡೇಟಾ ಸೆಂಟರ್, ಇದ್ರ ಎಲ್ಲಕ್ಕಿಂತ ದೊಡ್ಡ ನ್ಯೂಸ್ ಇತ್ತು. ನಿನ್ನೆ ನೈಟ್ ಫುಲ್ ನೈಟ್ ವಿಡಿಯೋ ಹಾಕೀನ್ರಿ ನಾ 10:30 ಸುಮಾರದು. ಅದೇನಂತಂದ್ರೆ ಡಾಟಾ ಸೆಂಟರ್ ಕಂಪ್ನಿಗಳು ಯಾವ್ಯಾವ, ಅದು ಫಾರಿನ್ದು ಡಾಟಾ ಸೆಂಟರ್ ಕಂಪ್ನಿಗಳು ಅಥವಾ ಭಾರತದನ್ನು ಇರ್ಬೋದ, ಬಟ್ ಹೆಚ್ಚು ಡಾಟಾ ಸೆಂಟರ್ ಕಂಪ್ನಿಗಳು ಭಾರತದಾಗಿಲ್ಲ. ಬಟ್ ಫಾರಿನ್ದು ಏನು ಎನ್ವಿಡಿಯಾ, ಗೂಗಲ್, ಮೈಕ್ರೋಸಾಫ್ಟ್ ಅಂತ ದೊಡ್ಡ ದೊಡ್ಡ ಕಂಪ್ನಿಗಳು ಇದಾವ. ಅವು ಬಂದ ಭಾರತದಾಗ ಹೂಡಿಕೆ ಮಾಡಲಿ, ಜನರಿಗೆ ನೌಕರಿ ಕೊಡಲಿ, ಭಾರತದ ಎಕನಾಮಿ ಅವರೂ ಬೆಳೆಸಲಿ ಅನ್ನೋ ಕಾರಣದಿಂದ ಗೌರ್ಮೆಂಟ್ ಅವ್ರಿಗೆ 2047 ತನಕ ತೆರಿಗೆ ವಿನಾಯಿತಿ ಕೊಟ್ಬಿಟ್ಟೈತಿ. ಡಾಟಾ ಸೆಂಟರ್ದ ಏನ್ರಿ ಅವ್ರ ಪ್ಲಾಂಟ್ ಅದು ಹಚ್ಚಿರಂತಂದ್ರೆ ಅವರ ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇಲ್ಲ 2047 ತನಕ. ಅದು ಒಂದು ಪಾಸಿಟಿವ್ ಆತ. ಅದ ಕಾರಣ ಇದು ನಮ್ಮ ದೇಶದ ಎಕನಾಮಿಗೆ, ಮಾರುಕಟ್ಟೆಗೆ ಲಾಂಗ್ ಟರ್ಮ್ನಾಗ ಪಾಸಿಟಿವ್ ಆಗ್ತೈತೆ ಅಂತ ನಾವು ಅನ್ಬೋದ. ಮತ್ತೊಂದು ರೇರ್ ಅರ್ತ್ ಕಾರಿಡೋರ್ ಅಂತಲೂ ಗೌರ್ಮೆಂಟ್ ಸ್ಪೆಂಡ್ ಮಾಡೈತಿ. ಏನು ನಾವು ರೇರ್ ಅರ್ತ್ ಮಿನರಲ್ಸ್ ಅಂತ ಚೀನಾ ಮ್ಯಾಗ ಭಾಳ ಅವಲಂಬನೆ ಇದೇವಿ. ಆ ಅವಲಂಬನೆ ಕಡಿಮೆ ಮಾಡ್ಬೇಕು, ಗ್ಲೋಬಲ್ನಾಗ ನಾವು ಎಕ್ಸ್ಪೋರ್ಟ್ ಮಾಡ್ಬೇಕು ರೇರ್ ಅರ್ತ್ ಮಟೀರಿಯಲ್ಸ್ ಅನ್ನೋ ಕಾರಣದಿಂದ ನಾವು ಸಹ ರೇರ್ ಅರ್ತ್ ಕಾರಿಡೋರ್ಸ್ಗಳನ್ನು ಮಾಡೋ ಸಂಬಂಧ ಕೆಲಸ ಮಾಡತ್ತೀವಿ. ಅದು ಒಂದು ಪಾಸಿಟಿವ್ ಅನ್ಬೋದ ನಮ್ಮ ಮಾರುಕಟ್ಟೆಗೆ, ಎಕನಾಮಿಗೆ ಲಾಂಗ್ ಟರ್ಮ್ನಾಗ. ಮತ್ತೊಂದು ಏನಂತಂದ್ರೆ ಬ್ಯಾಂಕಿಂಗ್ ಸೆಕ್ಟರ್. ಬ್ಯಾಂಕಿಂಗ್ ಸೆಕ್ಟರ್ ಸಂಬಂಧನೂ ಚಲೋ ವೀಕ್ಷಕರೇ, ದೊಡ್ಡ ದೊಡ್ಡ ಎಕ್ಸ್ಪರ್ಟ್ಗಳು ಕುನಿಸಿ ಅದನ್ನು ಯಾವ ಥರ ಡೆವಲಪ್ ಮಾಡೋದ, ಯಾವ ಥರ ಹಳ್ಳಿ ಹಳ್ಳಿ ತನಕ ಬ್ಯಾಂಕಿಂಗ್ ಸಿಸ್ಟಮ್ ನಮ್ಮದು ಮುಟ್ಟಬೇಕನ್ನೋದನ್ನು ಗೌರ್ಮೆಂಟ್ ಈ ಬಜೆಟ್ನಾಗ ಮಾಡೈತಿ. ಅದು ಒಂದು ಒಳ್ಳೆಯ ಸುದ್ದಿನ ಅನ್ಬೋದ. ಯಾಕಂತಂದ್ರೆ ಬ್ಯಾಂಕ್ ಯಾವಾಗೂ ಯಾವ ದೇಶನಾಗ ದೊಡ್ಡ ದೊಡ್ಡ ಬ್ಯಾಂಕ್ ಇರ್ತಾವ, ಆ ದೇಶ ಖಂಡಿತವಾಗಿ ಗ್ರೋ ಆಗೇ ಆಗ್ತಾವ. ಯಾಕಂತಂದ್ರೆ ಒಂದು ದೊಡ್ಡ ಬ್ಯಾಂಕ್ ಇತ್ತಂದ್ರೆ ಒಬ್ಬಗೆ ಅವ್ರ ದೊಡ್ಡ ಸಾಲ ಕೊಡ್ಬೋದ. ಅದ ಸಾಲದಿಂದನ ದೊಡ್ಡ ದೊಡ್ಡ ಕಂಪ್ನಿಗಳು ವೀಕ್ಷಕರು ರೆಡಿ ಆಗ್ತಾವ. ಅದು ಒಂದು ಕಾರಣದಿಂದ ಬ್ಯಾಂಕಿಂಗ್ ಸೆಕ್ಟರ್ಗೂ ಪಾಸಿಟಿವ್ ಆಗ್ತೈತಿ. ಪಾಸಿಟಿವ್ ಆಗಲಿಲ್ಲ ಅಂದ್ರೆ ನೀವು ಏನೇನು ಹೇಳಿದ್ನಿನ ಇವೆಲ್ಲ ಕೆಪೆಕ್ಸ್ ಆ ರೀತಿದ್ರಿಂದ ಇಂಡೈರೆಕ್ಟಾಗಿ ಬ್ಯಾಂಕಿಂಗ್ನಾಗನ ಲಾಭ ಆಗ್ತೈತಿ. ಯಾಕಂದ್ರೆ ಏನು ರೊಕ್ಕ ಬೇಕ್ರಿ ಸೆಮಿ ಕಂಡಕ್ಟರ್ ಅದಕ್ಕೆ ಇದಕ್ಕೆ ಎಲ್ಲ ಲೋನ್ ತೊಗೋತಾರೆ ಬ್ಯಾಂಕ್ ಕಡೆಯಿಂದ. ಅದಕ್ಕೆ ಕಾರಣ ಇಂಡೈರೆಕ್ಟಾಗಿ ಬ್ಯಾಂಕಿಂಗನ್ನು ಲಾಭ ಆಗೇ ಆಗ್ತೈತೆ ಅಂತಲೂ ನಾವು ಅನ್ಬೋದು. ಅದ ಕಾರಣ ಇದು ಒಂದು ಬಜೆಟ್ನಾಗ ಪಾಸಿಟಿವ್ ಐತೆ ಅಂತಲೂ ಅನ್ಬೋದು. ಮತ್ತೊಂದು ಎಲ್ಲರೂ ನೆಗೆಟಿವ್ ಏನು ಅನ್ನತ್ತೀರಂತಂದ್ರೆ ಏನಿದು ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ STT ಅಂತ ಏನಿದು ಫ್ಯೂಚರ್ ಮತ್ತು ಆಪ್ಷನ್ ಮೇಲೆ ಹೆಚ್ಚು ಮಾಡ್ಯಾರ, ಅದು ಒಂದು ನೆಗೆಟಿವ್ ಅನ್ನತ್ತೀರ. ಬಟ್ ಅದು ಟ್ರೇಡರ್ಸ್ಗನ ನೆಗೆಟಿವ್ ಐತಿ, ಆಪ್ಷನ್ ಮತ್ತು ಫ್ಯೂಚರ್ ಟ್ರೇಡಿಂಗ್ ಮಾಡೋರ್ಗೆ. ಏನು ನಮ್ಮ ಭಾರತದಾಗ ರಿಟೇಲ್ ಇನ್ವೆಸ್ಟರ್ ಇದ್ದಾರ, ಭಾಳ ರೊಕ್ಕ ಕಳ್ಕೊತಾರ. ಅದು ಕಳ್ಕೊಬಾರ್ದು ಅನ್ನೋ ಕಾರಣದಿಂದ, ಟ್ಯಾಕ್ಸ್ ಹಚ್ಚಿರರೆ ಅದು ಬಿಡ್ತಾರ ಅನ್ನೋ ಕಾರಣದಿಂದ ಈ ಥರ ಮಾಡ್ಯಾರಿ. ಈಗ ನೀವು ಎಕ್ಸಾಂಪಲ್ ತೊಗೋಬೋದ, ಪ್ರತಿ ವರ್ಷ ಬಜೆಟ್ನಾಗ ಸಿಗರೇಟ್, ಆಲ್ಕೋಹಾಲ್ ಮ್ಯಾಗ ಟ್ಯಾಕ್ಸ್ ಹೆಚ್ಚು ಮಾಡ್ತಾರೆ. ಯಾಕಂತಂದ್ರೆ ರೊಕ್ಕ ಹೆಚ್ಚು ಕೊಡೋದಾಗ್ತೈತೆ ಅನ್ನೋ ಕಾರಣದಿಂದ ಅವೆಲ್ಲ ಬೀಡ್ಲಿ ಅಂತ. ಅದ ಕಾರಣ F&O ಮ್ಯಾಗನು ಗೌರ್ಮೆಂಟ್ ಈ ಥರ ಮಾಡೈತಿ. ಅದ ಕಾರಣ ಇದು ಬರೇ ಟ್ರೇಡರ್ಸ್ಗೆ, ಅದು ದೊಡ್ಡ ದೊಡ್ಡ ಟ್ರೇಡರ್ಸ್ ಕೋಟಿ ಗಂಟ್ಲೆ ಹಾಕೋತ ಇದು ಮಾಡ್ತಾರೆ F&O ಟ್ರೇಡಿಂಗ್ನಾಗ. ಅಂಥವ್ರಿಗನ ವೀಕ್ಷಕರಿನ ಅಷ್ಟೇ, ಸಣ್ಣ ಇನ್ವೆಸ್ಟರ್ಸ್ಗಾಗಲಿ ಟ್ರೇಡರ್ಸ್ಗಾಗಲಿ ಅದ್ರಿಂದ ಏನೂ ನಷ್ಟಿಲ್ಲ. ಲಾಂಗ್ ಟರ್ಮ್ ಹೂಡಿಕೆದಾರರಿಗೆ ಈ ಬಜೆಟ್ನಾಗ ಕೆಟ್ಟು ಅನ್ನಕ್ಕೆ ಬರಂಗಿಲ್ಲ, ಪಾಸಿಟಿವ್ನೂ ಅನ್ನಕ್ಕೆ ಬರಂಗಿಲ್ಲ. ಯಾಕಂತಂದ್ರೆ ಹೋದ ಸಲ ಏನು ಟ್ಯಾಕ್ಸ್ ಸಿಸ್ಟಮ್ ಇತ್ತು ಅದ ಯಥಾಸ್ಥಿತಿ ಇಟ್ಟಿದ್ದಾರೆ. ಅದ ಕಾರಣ ಇದು ಒಂದು ಒಳ್ಳೇದನ ಅಂತನೂ ಅನ್ಬೋದು. ಮತ್ತು ನಾವು ಬೇರೆ ಸೆಕ್ಟರ್ಗಳು ನೋಡ್ರೆ ಟೆಕ್ಸ್ಟೈಲ್ ಪಾಸಿಟಿವ್ ಆಗ್ತೈತಿ. ಟೆಕ್ಸ್ಟೈಲ್ಗೂ ಈ ಬಜೆಟ್ನಾಗ ಚಲೋ ಕೊಟ್ಟಿದ್ದಾರೆ. ಮತ್ತೊಂದು ಏನಂತಂದ್ರೆ ನಾವು ಯುರೋಪಿಯನ್ ಯೂನಿಯನ್ ಕೂಡ ಡೀಲ್ ಅದು ಆಗಿದ್ರಿಂದ, ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅದು ಆಗಿದ್ರಿಂದ, ಏನು ಪಾಕಿಸ್ತಾನ್ ಮತ್ತು ಬಾಂಗ್ಲಾದೇಶ್ ಅಂತ ದೇಶಗಳ ಟೆಕ್ಸ್ಟೈಲ್ ಭಾಳ ಎಕ್ಸ್ಪೋರ್ಟ್ ಮಾಡ್ತಿದ್ದು ಜಗತ್ತಿನಾಗ. ಅವಕ್ಕೆಲ್ಲ ನಾವು ಇಂಡೈರೆಕ್ಟಾಗಿ ಕಾಂಪಿಟೇಷನ್ ಅಥವಾ ಅವ್ರದ್ದೆಲ್ಲ ದಂಧೆನ ನಾವು ಬಂದ್ ಮಾಡ್ಬೋದು ಅಂತಲೂ ಅನ್ಬೋದು ಈ ಒಂದು ವೀಕ್ಷಕರ ನಿರ್ಧಾರದಿಂದ ನಮ್ಮ ಗೌರ್ಮೆಂಟಿಂದ. ಓವರ್ ಆಲ್ ಮತ್ತು ಉಳಿದಿದ್ದೆಲ್ಲ ಭಾಳ ಚಲೋ ಐತ್ರಿ. ಎಕನಾಮಿ ಚಲೋ ಐತಿ, GDP growth ಚಲೋ ಆಗತೈತಿ, ಇನ್ಫ್ಲೇಷನ್ ಅನ್ನು 3% ಇರ್ಬೋದು ಅಂತ ಅನುಮಾನ ಹಚ್ಚಿದಾರ. ಅದ ಕಾರಣ ಓವರ್ ಆಲ್ ಎಲ್ಲ ಚಲೋ ಐತಿ. ಬಟ್ ಮಾರುಕಟ್ಟೆ ಅಂದ್ರೆ ಏರಿಳಿತ ಇದ್ದೇ ಇರ್ತೈತಿ ಶಾರ್ಟ್ ಟರ್ಮ್ನಾಗ. ಅದ ಕಾರಣ ಒಬ್ರು ಹೂಡಿಕೆದಾರರು ಇದ್ರೆ ನಾವು ಲಾಂಗ್ ಟರ್ಮ್ ದೃಷ್ಟಿದಿಂದ ನೋಡ್ಬೇಕು. ನಿನ್ನೆ ಏನಾತ ಬಜೆಟ್ನಾಗ? ಬಜೆಟ್ನಾಗ ಏನಾಗೈತೆ ಅನ್ನೋ ಕಾರಣದಿಂದ ಏನು ಮಾರ್ಕೆಟ್ ಬಿತ್ತ, ಆ ಮಾರ್ಕೆಟ್ ಬಿದ್ದಿದ್ದು ನೋಡಿನ ಭಾಳ ಹೂಡಿಕೆದಾರರದ ಸೆಂಟಿಮೆಂಟ್ ಚೇಂಜ್ ಆಗ್ಬಿಡ್ತ ಅಥವಾ ಕೆಟ್ಟಿತ್ತಂತ ನಾವು ಅನ್ಬೋದು. ಶಾರ್ಟ್ ಟರ್ಮ್ನಾಗ ಮಾರುಕಟ್ಟೆ ಅಂತಂದ್ರೆ ಏರಿಳಿತ ಇದ್ದೇ ಇರ್ತೈತಿ. ಅದ ಕಾರಣ ವಾರೆನ್ ಬಫೆಟ್ ಅವ್ರು ಏನು ಹೇಳಿದಾರೆ ಅಂತಂದ್ರೆ, ಸ್ಟಾಕ್ ಮಾರ್ಕೆಟ್ ಶಾರ್ಟ್ ಟರ್ಮ್ನಾಗ ವೋಟಿಂಗ್ ಮಷಿನ್ ಇದ್ದಂಗೆ, ಲಾಂಗ್ ಟರ್ಮ್ನಾಗ ತೂಕದ ಮಷಿನ್ ಇದ್ದಂಗೆ. ಅದ ಕಾರಣ ಲಾಂಗ್ ಟರ್ಮ್ನಾಗ ಯಾವ ಕಂಪ್ನಿದ ಅಥವಾ ಯಾವ ವಸ್ತುದ ತೂಕ ಇರ್ತೈತಿ ಅದ ಗೆಲ್ತೈತಿ. ಅದ ಕಾರಣ ನಿಮ್ದು ಕೆಲಸ ಏನಂತಂದ್ರೆ ಚಲೋ ಕಂಪ್ನಿಗಳು ಕಂಡು ಹಿಡಿಯೋದ, ಅದಕ್ಕೆ ಚಲೋ ಪ್ರೈಸ್ ಮ್ಯಾಗ ಹೂಡಿಕೆ ಮಾಡೋದ. ಅವಾಗನ ನೀವು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ತೀರಿ. ಸ್ಟಾಕ್ ಮಾರ್ಕೆಟ್ನಾಗ ಯಾರಿಗೂ ಎಂಥ ದೊಡ್ಡ ಅನಾಲಿಸ್ಟ್ ಇರಲಿ, ವಾರೆನ್ ಬಫೆಟ್ ಅವ್ರಿಗೂ ಆಗಲಿ, ಯಾವ ಸ್ಟಾಕ್ ಯಾವ ದಿನ ಅಷ್ಟು ಏರ್ತೈತಿ ಅಂತ ಹೇಳಕ್ಕೆ ಬರಂಗಿಲ್ಲ. ಒಟ್ಟು ಏರ್ತೈತಿ, ಯಾವಾಗ ಇರ್ತೈತಿ ಅಂತ ಹೇಳಕ್ಕೆ ಬರಂಗಿಲ್ಲ. ಅದ ಕಾರಣ ವೀಕ್ಷಕರೇ, ತಾಳ್ಮೇಲೆ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಿದವ ಲಾಂಗ್ ಟರ್ಮ್ನಾಗ ರೊಕ್ಕ ಮಾಡ್ತಾನಂತ ನಮಗೆ ಗುರ್ತಾಗ್ತೈತಿ. ಮತ್ತು ಸಿಲ್ವರ್ ಗೋಲ್ಡ್ ಮತ್ತು ಸ್ವಲ್ಪ ಬಿದ್ದೈತ್ರಿ. ಓವರ್ ಆಲ್ ಇದೇ ಇತ್ತ ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ನಿಮಗೆ ಗುರ್ತಾಗಿರ್ಬೋದು ಇವತ್ತು ಮಾರುಕಟ್ಟೆ ಅದಕ್ಕೆ ಏರಿತ, ಭಾರತದ ಲಾಂಗ್ ಟರ್ಮ್ನಾಗ ಮಾರುಕಟ್ಟೆ ಯಾವ ಥರ ಇರ್ಬೋದು, ಭಾರತದ ಎಕನಾಮಿ ಯಾವ ಥರ ಗ್ರೋ ಆಗತೈತಿ, ಏನೇನು ಈ ಬಜೆಟ್ನಾಗ ಒಳ್ಳೇದಿದ್ದು ನಿನ್ನೆ ನಮಗೆ ಡೀಟೇಲ್ದಾಗ ತಿಳ್ಕೊಳಕ್ಕಾಗಲಿಲ್ಲ, ಬಟ್ ಇವತ್ತು ನಮಗೆ ಸ್ವಲ್ಪ ಡೀಟೇಲ್ದಾಗ ತಿಳಿದೈತಿ. ಅವು ಏನೇನು ತಿಳಿದೈತೆ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ನಾ ಸರಳವಾಗಿ ತಿಳಿಸೀನಿ. ಈ ವಿಡಿಯೋ ಹೆಂಗೆ ಅನ್ಸೈತೆ ಅಂತ ಕಮೆಂಟ್ ಸೆಕ್ಷನಾಗ ತಿಳಿಸ್ರಿ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋಗೆ ಲೈಕ್ ಮಾಡಿರ್ಲಿದ್ರೆ ಲೈಕ್ ಮಾಡಿರಿ. ಧನ್ಯವಾದಗಳು.